ಬಾ ಬಾ ಬಾ. ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ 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 ಇಲ್ಲಿ.
ಸ್ಮೈಲ್.
ಹಾಯ್.
ಎಸ್ಗೆ.
ನಮಸ್ಕಾರ ಸ್ನೇಹಿತರೆ, ನಾವೀಗ ಕೂಡ್ಲಿಗೇಟಿಗೆ ಇಳಿದುಬಿಟ್ಟು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಚೌಡೇಶ್ವರಿ ದೇವಸ್ಥಾನ ನಿನ್ನೇನು ಬಂತು. ನಾನು ಕೂಡ್ಲಿಗೇಟಿಂದ ನಡ್ಕೊಂಡು ಬರ್ತಾ ಇದ್ದೆ. ಬಂದು ಇಲ್ಲಿ ನೋಡಿ, ಇದು ಚೌಡೇಶ್ವರಿಯ ಒಂದು ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಆ ಒಂದು ದೇವಸ್ಥಾನ ನಾನು 15 ತಾರೀಕು ಪೌರ್ಣಮಿ ದಿನ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ, ಅಮ್ಮನವರ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನೀವೆಲ್ಲ ನೋಡಿ, ನನಗೆ ಹರಸಿ. ನೋಡಿ, ಈ ದೇವಸ್ಥಾನ ಗೋಪುರವ ಜೂಮ್ ಮಾಡಿ ಆದಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ನಿಚ್ಚಳವಾದ ಮೋಡಗಳ ವಾತಾವರಣದಲ್ಲಿ ತುಂಬ ಅದ್ಭುತವಾಗಿ ಕಾಣುತ್ತೆ ಈ ಒಂದು ದೇವಸ್ಥಾನ. ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ಕೂಡ್ಲಿ ಗೇಟಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಈ ಒಂದು ದೇವಸ್ಥಾನದ ಅಮ್ಮನವರ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಯಾವುದೇ ಒಂದು ನಾವು ಅಲ್ಲಿ ಪೂಜಾರನ್ನ ಕೇಳಿಕೊಂಡ್ರೆ ಅಲ್ಲಿ ಕಮಿಟಿಯವರು ನಾವು ಯಾವ ಪೂಜೆ ಮಾಡಿಸ್ಬೇಕು ಏನು ಅಂತ ಅವರು ವಿವರಣೆ ಎಲ್ಲ ಹೇಳ್ತಾರೆ. ಇದನ್ನೆಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಈ ಗೊಂಬೆಗಳೆಲ್ಲ ಗೋಪುರದ ಮೇಲೆ ತುಂಬ ಅದ್ಭುತವಾಗಿ ಒಂದೊಂದೇ ದೇವರನ್ನ ತುಂಬ ಅದ್ಭುತವಾಗಿ ಕಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಒಳಗಡೆ ತುಂಬ ವಿಶಾಲವಾಗಿ ಸುತ್ತಲೂ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ನಿಮಗೆಲ್ಲ ಒಳಗಡೆ ತೋರಿಸ್ತೀನಿ. ಹಾಗೆ ನಾನು ಈ ಒಂದು ದೇವಸ್ಥಾನ ನಾನು ಡೈಲಿ ಎಲೆಕ್ಟ್ರಾನ್ ಸಿಟಿ ರೋಡಲ್ಲಿ, ಎಲೆಕ್ಟ್ರಾನ್ ಸಿಟಿ ಹಾಗೆ ಮೆಜೆಸ್ಟಿಕ್ ಹೋಗ್ತಾ ಇದ್ದೆ. ಈ ಒಂದು ದೇವಸ್ಥಾನ ನಾನು ವಿಡಿಯೋ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಗೋಪುರದ ಪಕ್ಕ ಅಕ್ಕಪಕ್ಕ ಒಂದು ದೇವರ ಒಂದು ವಿಗ್ರಹಗಳಿವೆ. ಹಾಗೆ ತುಂಬ ಅದ್ಭುತವಾಗಿದೆ ಈ ದೇವರ ವಿಗ್ರಹಗಳು. ಚಿಕ್ಕದಾಗಿ ಚೊಕ್ಕವಾಗಿ ಇದೆ ಈ ಒಂದು ದೇವಸ್ಥಾನ. ಗೋಪುರದ ಮುಂದೆ ಒಂದು ಹಳೇ ಕಾಲದ ಒಂದು ಶಿಲಾಶಾಸನ ಇದೆ, ಅದನ್ನು ನಿಮಗೆ ತೋರಿಸಿಲ್ಲ. ಹಾಗೆ ಗೋಪುರದ ಎಲ್ಲ ನಿಮಗೆ ಆ ಬಾಗಿಲು ಇರುವುದೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ, ಈ ಒಂದು ಬಾಗಿಲೆಲ್ಲ ನೋಡ್ಕೊಳ್ಳಿ, ತುಂಬ ಅದ್ಭುತವಾಗಿದೆ. ಈ ಡೋರೆಲ್ಲ ತುಂಬ ಅತಿ ಎತ್ತರವಾದ ಡೋರು. ಹಾಗೆ ಗೋಪುರದಲ್ಲಿ ಹಾಗೆ ಮುಂದೆ ನಿಮಗೆ ತೋರಿಸ್ತೀನಿ. ಮುಂದೆಗಡೆ ನೋಡಿ, ಮುಂದೆಗಡೆ ಒಂದು ಕಾಣಿಕೆ ಹುಂಡಿ ಇದೆ. ಹಾಗೆ ಎಲ್ಲ ತೋರಿಸ್ತೀನಿ ನೋಡಿ. ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಲಿನಿಂದ. ತುಂಬ ಚೆನ್ನಾಗಿದೆ ಈ ಒಂದು ಬಾಗಿಲು, ಗೋಪುರದ ಬಾಗಿಲು ನೋಡಿ. ಇದೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಗೋಪುರದ ಮೇಲೆ ಅಲ್ಲೇ ಒಂದು ಕಲ್ಲು ಕೆತ್ತನೆ ಮಾಡಿ ತುಂಬ ಪಿಲ್ಲರಾಗಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ನಿನ್ನು ಒಳಗಡೆ ಹೋಗಿ ನಿನ್ನು ಒಳಗಡೆ ಎಲ್ಲ ಹೋಗೋಣ ಬನ್ನಿ, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಒಳಗಡೆ ಹೋದ ತಕ್ಷಣ, ಆ ಗೋಪುರದಿಂದ ಒಳಗಡೆ ಹೋದ ತಕ್ಷಣ ಗರುಡ ಧ್ವಜ ಇದೆ. ಹಾಗೆ ಗರುಡ ಧ್ವಜ ನೋಡಿ, ಹಾಗೆ ದೀಪಸ್ತಂಭ ಗರುಡ ಧ್ವಜ ಅಂತಾರೆ ಇದಕ್ಕೆ ನೋಡಿ. ಗುಡಿಯ ಮೇಲ್ಗಡೆ ಒಂದು ಚೌಡೇಶ್ವರಿಯ ಒಂದು ದೇವರಿದೆ. ಅಕ್ಕಪಕ್ಕ ಕಾಣ್ತಾ ಇಲ್ಲ ಅಷ್ಟು ದೇವಸ್ಥಾನವು ದೇವರುಗಳೆಲ್ಲ ಇದೆ. ಪಕ್ಕದಲ್ಲಿ ನೋಡಿ ಇದು ಹೋಮ ಕುಂಡ ಇದೆ ನೋಡಿ. ಹಾಗೆ ಬಂದರೆ ಒಂದು ಅದ್ಭುತವಾದ ದೊಡ್ಡ ಗಂಟೆ ಇದೆ ನೋಡಿ. ಈ ಗಂಟೆ ನೋಡಿ, ಗಂಟೆ ಎಲ್ಲ ತೋರಿಸ್ಕೊಂಡು ಹಾಗೆ ನಿಮಗೆ ಒಳಗಡೆ ಹೋಗ್ತೀನಿ. ದೇವಸ್ಥಾನ ಮುಂದೆಗಡೆ ಸಿಂಹ ಇರುವಂತಹ ಒಂದು ದೇವರ ವಿಗ್ರಹ ಇದೆ ನೋಡಿ, ಸಿಂಹನ ಒಂದು ವಿಗ್ರಹ. ಹಾಗೆ ಇದೆಲ್ಲ ನೋಡ್ಕೊಂಡು ನಾನು ಒಳಗಡೆ ಹೋಗ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಒಳಗಡೆ. ಬನ್ನಿ, ಒಳಗಡೆ ಹೋದರೆ ಯಾವ ರೀತಿ ಇದೆ ದೇವಸ್ಥಾನ ಅದೆಲ್ಲ ನಿಮಗೆ ತೋರಿಸ್ತೀನಿ. ಒಳಗಡೆ ಎಲ್ಲ ಏನು ನಡೀತಾ ಇದೆ ಅದನ್ನೆಲ್ಲ ನಿಮಗೆ ಕಂಪ್ಲೀಟ್ ತೋರಿಸ್ತೀನಿ. ಅದೆಲ್ಲ ನೋಡ್ಕೊಳ್ಳಿ, ನಿಮಗೆ ತೋರಿಸ್ತೀನಿ, ಒಂದೊಂದಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು. ಹಾಗೆ ಸತ್ಯನಾರಾಯಣ ಪೂಜೆಗೋಸ್ಕರ ಎಲ್ಲ ಅಲ್ಲಿ ಇದ್ದರು ಅವರು ಬೇರೆ ನೋಡಿ. ಚೌಡೇಶ್ವರಿ ತಾಯಿ ಅಮ್ಮನವರು ಮುಂದಗಡೆ ಅದ್ಭುತವಾಗಿ ಕಾಣುತ್ತೆ. ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಹಾಗೆ ನೀಟಾಗಿ ತೋರಿಸ್ತೀನಿ. ಈ ದೇವಸ್ಥಾನದಲ್ಲಿ ಅಕ್ಕಿ ಪ್ಯಾಕೆಟ್ ಎಲ್ಲ ನೋಡಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ದೇವರಿಗೆ ಕೊಡುವಂಥ ಸೀರೆಗಳು ಅವೆಲ್ಲ ಇಟ್ಟಿದ್ದಾರೆ. ಇಲ್ಲಿ ದಾನಿಗಳು ತುಂಬ ಊಟದ ದಾನಿಗಳು ಇಲ್ಲಿ ಅನ್ನ ಸಂತಾಪನೆ ಮಾಡೋಕ್ಕೆ ಯಾರು ಈ ದೇವಿಯನ್ನೇ ಬೇಡ್ಕೊಂಡು ನಾವು ಅಕ್ಕಿ ಕೊಡ್ತೀವಿ, ನಾವು ಆ ದೇವಿಗೆ ಸೀರೆ ಕೊಡ್ತೀವಿ ಅಂತ ಬೇಡ್ಕೊಂಡವರು ಇಲ್ಲಿ ದಾನಿಗಳು ಇಲ್ಲಿ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ. ಅಕ್ಕಿ ಮೂಟೆ ಹಾಗೆ ಆ ರೇಷನ್ ಎಲ್ಲ ಕೊಡಿಸ್ತಾರೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಮುಂದಗಡೆ ಚೌಡೇಶ್ವರಿ ಅಮ್ಮನನ್ನು ತುಂಬ ಚೆನ್ನಾಗಿ ಅಲಂಕರಿಸಿ ತುಂಬ ಅದ್ಭುತವಾಗಿ ಕಾಣುತ್ತೆ. ಬಂಗಾರದಂತೆ ಕಂಗೊಳಿಸುವ ಚೌಡೇಶ್ವರಿ ಅಮ್ಮನವನ್ನು ಕಣ್ತುಂಬಿಕೊಳ್ಳಿ. ಹಾಗೆ ಇನ್ನೂ ಇಲ್ಲಿ ಇನ್ನೂ ತೋರಿಸ್ತಾ ಇರ್ತೀನಿ ಆ ದೇವಿಯನ್ನು ನೋಡ್ಕೊಳ್ಳಿ. ಹಾಗೆ ಅಕ್ಕಪಕ್ಕ ಒಂದು ವಿಗ್ರಹ, ದೇವಿಯ ವಿಗ್ರಹ ಕೂಡ ಇದೆ. ಹಾಗೇ ಎಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ನೋಡಿ, ಎಲ್ಲ ಚೆನ್ನಾಗಿದೆ ಇಲ್ಲಿ, ಅದ್ಭುತವಾಗಿದೆ. ತುಂಬ ಅದ್ಭುತವಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ. ವಿಘ್ನೇಶ್ವರ ತಂದೆ ನೋಡಿ, ಚೌಡೇಶ್ವರಿಯ ಬಲಭಾಗದಲ್ಲಿ ವಿಘ್ನೇಶ್ವರನ ಒಂದು ವಿಘ್ನೇಶ್ವರ ದೇವರು ತುಂಬ ಅದ್ಭುತವಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿ.
ನೋಡಿ, ವಿಘ್ನೇಶ್ವರ ತಂದೆಗೆ ಕೈ ಮುಕ್ಕಳಿ. ಓಂ ಗಂ ಗಂ ಗಣಪತೇ ನಮಃ. ಓಂ ಗಣೇಶ ದೇವ ಕಾಪಾಡು ತಂದೆ. ತಾಯಿಯ ಎಡಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದೆ. ತುಂಬ ಅದ್ಭುತವಾಗಿದೆ ಸುಬ್ರಹ್ಮಣ್ಯ ಸ್ವಾಮಿ. ಅದು ಕೂಡ ತುಂಬ ಅದ್ಭುತವಾಗಿ ಕಂಗೊಳಿಸುತ್ತದೆ. ಇದೆಲ್ಲ ನೋಡ್ಕೊಳ್ಳಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು. ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಪಕ್ಕದಲ್ಲೇ ಅಕ್ಕಿ ಮೂಟೆ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಅಕ್ಕಿ ಮೂಟೆ ಹಾಗೆ ಆ ಭಕ್ತಾದಿಗಳು ಕೊಟ್ಟಂತಹ ಒಂದು ಅಕ್ಕಿ ಮೂಟೆ ಹಾಗೆ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಏನು ನಾವು ಬೇಡ್ಕೊಂತೀವಿ, ಏನು ನಾವು ಪ್ರಾರ್ಥನೆ ಮಾಡ್ಕೊತೀವಿ, ಅದನ್ನೆಲ್ಲ ಇಲ್ಲಿ ನೋಡಿ ನಾವು ಸಂಕಲ್ಪ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಬೋದು. ನಾವು ಅಲ್ಲಿ ಅರ್ಚಕರನ್ನ ಕೇಳ್ಕೊಂಡು ನಾವೊಂದು ಪೂಜೆ ಮಾಡಿಸ್ಬೇಕು, ನಾವು ತಾಯಿ ಹತ್ರ ಬಂದು ಬೇಡ್ಕೋಬೇಕು ಅಂತ ಅರ್ಚಕರ ಕೇಳಿದರೆ ಅವರು ಒಂದು ಸಂಕಲ್ಪಕ್ಕೆ ಹೇಳ್ತಾರೆ ಅವರು. ಅದನ್ನೆಲ್ಲ ನಾವು ಮಾಡ್ಕೋಬೇಕು. ಇಲ್ಲಿ ತಾಯಿ ಹತ್ರ ಬೇಡ್ಕೊಂಡು ನಮಗೆ ಒಳ್ಳೆಯದಾದರೆ ಇಲ್ಲಿ ಜಾಗಕ್ಕೆ ಬಂದು ಬೇಡ್ಕೊಂಡು ಆ ಒಂದು ಅರ್ಚನಾ ಟಿಕೆಟ್ ತಗೊಂಡು, ಆ ಸಂಕಲ್ಪದ ಟಿಕೆಟ್ ತಗೊಂಡು ನಾವು ಕಷ್ಟಗಳನ್ನು ದೇವ್ರ ಹತ್ರ ಕೇಳ್ಕೊಂಡು ಅಲ್ಲಿ ಅರ್ಚನೆ ಮಾಡಿಸ್ಕೋಬೋದು. ಹಾಗೆ ನಮ್ಮ ದೋಷ ಏನಾರ ಇದ್ದರೆ ಅರ್ಚಕರನ್ನ ಕೇಳ್ಕೊಂಡು ನಾವು ನಿವಾರಣೆ ಮಾಡ್ಕೋಬೋದು ಈ ಒಂದು ದೇವಸ್ಥಾನದಲ್ಲಿ. ಹೊರಗೆ ಬಂದ ತಕ್ಷಣ ಗೋಪುರದ ಕೆಳಗಡೆ ಒಂದು ಅದ್ಭುತವಾದ ಆಂಜನೇಯ ಸ್ವಾಮಿ ಚೆನ್ನಾಗಿದೆ, ಅದ್ಭುತವಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಈ ಆಂಜನೇಯ. ಈ ದೇವಸ್ಥಾನ ತುಂಬ ಅದ್ಭುತವಾಗಿ, ಸುತ್ತಲೂ ತುಂಬ ವಿಶಾಲವಾಗಿ, ತುಂಬ ಅಚ್ಚುಕಟ್ಟಾಗಿ ಈ ಒಂದು ದೇವಸ್ಥಾನವಿದೆ. ನೋಡಿ, ದೇವಸ್ಥಾನದ ಒಂದು ಕಮಿಟಿ ಅವರು ಇಲ್ಲೆಲ್ಲ ಫೋಟೋ ಹಾಕಿದ್ದಾರೆ. ಹಾಗೆ ಇಲ್ಲಿ ನೋಡಿ, ದೇವಸ್ಥಾನ ಸುತ್ತಲೂ ಒಂದೊಂದು ವಿಗ್ರಹ ಇದೆ. ತುಂಬ ಅದ್ಭುತವಾದ ವಿಗ್ರಹಗಳಿವೆ ಸುತ್ತಲೂ, ದೇವಸ್ಥಾನ ಸುತ್ತಲೂ. ಹಾಗೆಯೇ ನಿಮಗೆಲ್ಲ ತೋರಿಸ್ಕೊಂತ ಬರ್ತೀನಿ. ಹಾಗೆಯೇ ಮೇಲೆ ಗೋಪುರದು ಹಾಗೆ ದೇವಸ್ಥಾನ ಸುತ್ತಲೂ ನಿಮಗೆ ತೋರಿಸ್ಕೊಂತ ಬರ್ತೀನಿ. ನೋಡಿ, ಈ ಒಂದು ಅದ್ಭುತವಾದ ದೇವಸ್ಥಾನ ತುಂಬ ವಿಶಾಲವಾಗಿ, ತುಂಬ ಅಚ್ಚುಕಟ್ಟಾಗಿ ಈ ಒಂದು ದೇವಸ್ಥಾನ ಇದೆ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಒಂದು ವಾತಾವರಣದಲ್ಲಿ ತುಂಬ ಅದ್ಭುತವಾಗಿ ಕಾಣುತ್ತೆ ಈ ಒಂದು ದೇವಸ್ಥಾನ. ಹಾಗೆ ಎಲ್ಲ ನೋಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಅದ್ಭುತವಾಗಿ ವಿಗ್ರಹಗಳೆಲ್ಲ ಇದೆ ದೇವ್ರ ಸುತ್ತನೂ. ನೋಡಿ, ಒಂದೊಂದು ವಿಗ್ರಹವೂ ತುಂಬ ತುಂಬ ಅದ್ಭುತವಾಗಿವೆ. ಹಾಗೆ ನೋಡಿ, ಗೋಪುರ ಎಲ್ಲ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಈ ಒಂದು ಗೋಪುರ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು ನಾವು ಬಂದಾಗ. ತುಂಬ ಚೆನ್ನಾಗಿದೆ ನೋಡಿ ವಿಗ್ರಹಗಳೆಲ್ಲವ.
ನೋಡಿ, ಒಂದು ದೇವಸ್ಥಾನ ಇದೆ, ತುಂಬ ಅದ್ಭುತವಾದ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಶ್ರೀ ನಾಗಕನ್ಯಾ ಹಾಗೂ ಶ್ರೀ ನಾಗರಾಜ ಅಂತ ಒಂದು ಅದ್ಭುತವಾದ ಒಂದು ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆನೇ ಇದೆ ಈ ಒಂದು ದೇವಸ್ಥಾನ. ತುಂಬ ಅದ್ಭುತವಾಗಿದೆ ಈ ದೇವಸ್ಥಾನ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಇಲ್ಲಿ ಯಾವುದೇ ಪರಿಹಾರ ಎಲ್ಲ ನಾವು ಅರ್ಚಕರನ್ನ ಕೇಳಿಕೊಂಡು ನಾವು ಪರಿಹಾರ ಎಲ್ಲ ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಅರ್ಚಕರನ್ನ ಕೇಳಿಕೊಂಡು ಇಲ್ಲಿ ನಮ್ಮ ಯಾವುದು ನಮಗೆ ಪರಿಹಾರ ಮಾಡಿಸ್ಬೇಕು ಅಂತ ಬಂದು ಕೇಳ್ಕೊಳ್ಳಿ. ಕೂಡ್ಲಿ ಗೇಟಿಂದವ ಒಂದು ಸ್ವಲ್ಪ ದೂರ ಆಗುತ್ತೆ ನಡ್ಕೊಂಬಂದರೆ ಅಷ್ಟೇ. ಈ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ನೋಡಿ, ನಾವೀಗ ಬಂದು ಈ ನವಗ್ರಹ ಒಂದು ದೇವಸ್ಥಾನ ಒಳಗಡೆ ಎಲ್ಲ ಮುಟ್ತಾರೆ ಅಂದ್ಬಿಟ್ಟು ಎಲ್ಲ ಸರಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಹಾಗೆ ನವಗ್ರಹ ನಿಮಗೆ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ನವಗ್ರಹದ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ದೇವರುಗಳನ್ನೆಲ್ಲ. ತುಂಬ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಬಂದರೆ ಎಲ್ಲ ದೇವರುಗಳನ್ನು ನಾವು ನೋಡಿದಂಗಾಗುತ್ತೆ. ಈ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದರೆ ನವಗ್ರಹಗಳ ಅದ್ಭುತವಾದ ನವಗ್ರಹಗಳು. ತಂದೆ ಒಳ್ಳೇದು ಮಾಡಪ್ಪ, ಭಗವಂತ ಶನೇಶ್ವರ ಒಳ್ಳೇದು ಮಾಡಪ್ಪ. ಈ ಒಂದು ಗೋಪುರದ ಒಳಗಡೆ ತುಂಬ ಅದ್ಭುತವಾಗಿ ಒಂದು ಸೂರ್ಯದೇವ ಈ ಗೋಪುರದ ಮೇಲೆ ತುಂಬ ಅದ್ಭುತವಾಗಿ ಬಿಡ್ತು. ಹಾಗಾಗಿ ಬಿಸಿಲಿನಲ್ಲಿ ಈ ಒಂದು ಸೂರ್ಯನ ದೇವನನ್ನು ಈ ಗೋಪುರದ ಮುಂದೆ ವಿಡಿಯೋ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆ ಒಳಾಂಗಣದಲ್ಲಿ ಎಲ್ಲ ನೋಡ್ಕೊಳ್ಳಿ. ಈ ಒಂದು ದೇವಸ್ಥಾನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಚಿಕ್ಕದಾದ ಒಂದು ದೇವಸ್ಥಾನ ಇದೆ, ವೀರಭದ್ರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ನೋಡಿ. ಇದರ ಮುಂದೆಗಡೆ ದೇವಸ್ಥಾನ ಮುಂದೆಗಡೆ ಇದೆ ನೋಡಿ, ಒಳಾಂಗಣದಲ್ಲಿ ಮುಂದಗಡೆ ಇದೆ. ಈ ಒಂದು ದೇವಸ್ಥಾನದ ಮುಂದಗಡೆ ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಈ ದೇವಸ್ಥಾನದ ಮುಂದಗಡೆ ಒಂದು ತೆಂಗಿನ ಗಿಡ ಇಟ್ಟಿದ್ರು, ಅದು ಕೂಡ ನಿಮಗೆ ತೋರಿಸ್ತೀನಿ. ತೆಂಗಿನ ಗಿಡ ಇದೆ, ಅದನ್ನೆಲ್ಲ ತೋರಿಸ್ತೀನಿ ನೋಡಿ. ಇದು ತೆಂಗಿನ ಗಿಡ ತುಂಬ ಚೆನ್ನಾಗಿದೆ. ಹಾಗೇ ಒಂದು ಬ್ಯಾನರ್ ಕೂಡ ನೋಡಿದೆ, ಆ ಬ್ಯಾನರ್ ಕೂಡ ನಿಮಗೆ ತೋರಿಸ್ತೀನಿ. ಅದು ಯಾವ ಬ್ಯಾನರು ಏನು ಅಂತ ನಿಮಗೆ ಓದ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಶಿವಶಕ್ತಿ ಪೂರ್ವಿಕ ಕಲಾಕ್ಷೇತ್ರ.
ಮತ್ತೆ ಯಾಕೋ ನನಗೆ ಈ ದೇವಸ್ಥಾನಗಳ ಒಳಗಡೆ ಬಂದು ಮತ್ತೆ ವಿಡಿಯೋ ಹಿಡಿಬೇಕು ಅಂತ ತುಂಬ ಯಾಕೋ ನನಗೆ ಸರಿಯಾಗಿ ಬರಲಿಲ್ಲ. ಈ ವಿಡಿಯೋ ಕರೆಕ್ಟಾಗಿ ಕಾಣಲಿಲ್ಲ ಚೌಡೇಶ್ವರಿ ಅಮ್ಮನವರು. ಹಾಗೆ ಇನ್ನೊಂದು ಸತಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ರೌಂಡ್ ಬಂದೆ. ಒಂದು ರೌಂಡ್ ಬರುವಾಗ ಇನ್ನೊಂದು ಸತಿ ಯಾಕೋ ವಿಡಿಯೋ ಹಿಡಿಬೇಕು ಅಂತ ಮನಸ್ಸು ಬಂತು ನನಗೆ. ಚೌಡೇಶ್ವರಿ ಅಮ್ಮನವರನ್ನು ಇಲ್ಲಿ ನೋಡಿ, ಇದೆಲ್ಲ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು. ಹಾಗೆ ನಾನು ಎಲ್ಲ ಒಂದು ವಿಡಿಯೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಈ ಒಂದು ಅದ್ಭುತವಾದ ದೇವಸ್ಥಾನ, ಗಣೇಶ ದೇವರು ಹಾಗೆ ಸುಬ್ರಹ್ಮಣ್ಯ ದೇವರು, ಚೌಡೇಶ್ವರಿ ಅಮ್ಮನವರನ್ನ ಕಣ್ತುಂಬಿಕೊಳ್ಳಿ. ಓಂ ಚೌಡೇಶ್ವರಿಯಾಯ ನಮಃ. ಓಂ ಜಗದ್ಯತಿ ಚೌಡೇಶ್ವರಿ ತಾಯಿ ಅಂಬಾ, ಎಲ್ಲರಿಗೂ ಒಳ್ಳೆಯದು ಮಾಡವ್ವ ತಾಯಿ ಜಗದಂಬೆ ಚೌಡೇಶ್ವರಿ ತಾಯಿ, ಎಲ್ಲರನ್ನೂ ಕಾಪಾಡು ತಾಯಿ, ಕಾಪಾಡಮ್ಮ, ಕಾಪಾಡು ತಾಯಿ, ಕಾಪಾಡು. ಈ ಗೋಪುರ ನಾನು 3 ರೌಂಡು ಈ ದೇವಸ್ಥಾನ ಎಲ್ಲ ಸುತ್ತಾರಿದೆ. ಹಾಗೆ ಮತ್ತೆ ಇನ್ನೊಂದು ಸತಿ ಕಾಣ್ತಾ ಇರಲಿಲ್ಲ. ಆ ಸೂರ್ಯನ ಬೆಳಕಿನಿಂದ ಅಷ್ಟು ನನಗೆ ಈ ವಿಗ್ರಹಗಳೆಲ್ಲ ಕಾಣ್ತಾ ಇರಲಿಲ್ಲ. ಆದಷ್ಟು ನಿಮಗೆ ತೋರಿಸೋಣ ಅಂತೇಳಿ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಗೋಪುರದ ಮೇಲ್ಗಡೆ ಎಲ್ಲ ತುಂಬ ಚೆನ್ನಾಗಿದೆ. ದೇವಿಯ ಮುಂಭಾಗ ಸಿಂಹದ ಒಂದು ಇದೆ. ತುಂಬ ಅದ್ಭುತವಾದ ಈ ಒಂದು ಚಿಕ್ಕದಾದ ಮಗುವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಮಗು. ಹಾಗೆ ಇವೆಲ್ಲ ಇಷ್ಟೆಲ್ಲ ವೀಡಿಯೋ ನೋಡ್ಕೊಂಡಾಯಿತು ನಿಮಗೆಲ್ಲ ತೋರಿಸಿದ್ದೀನಿ. ಈ ಒಂದು ಚೌಡೇಶ್ವರಿ ಅಮ್ಮ ಹಾಗೂ ಗಣೇಶ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಆಂಜನೇಯ, ವೀರಭದ್ರೇಶ್ವರ ಇವೆಲ್ಲ ಈ ದೇವಸ್ಥಾನದಲ್ಲಿ ಒಂದು ಅದ್ಭುತವಾದ ನಾಗದೇವತೆ ಹಾಗೂ ನಾಗದೇವರು ಇಲ್ಲಿದೆ. ಜೈ ಚಾಮುಂಡೇಶ್ವರಿ, ಜೈ ಭುವನೇಶ್ವರಿ.